ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ TET ಎಕ್ಸಾಮ್ ಬಗ್ಗೆ ಒಂದು ಅಪ್ಡೇಟ್ ಇದೆ. ಸೊ ಅದನ್ನು ನಿಮಗೋಸ್ಕರ ತೊಗೊಂಡು ಬಂದಿದ್ದೀನಿ. ಏನೆಲ್ಲ ಅಪ್ಡೇಟು, TET ಎಕ್ಸಾಮ್ ಯಾವಾಗ, ಯಾವ ಒಂದು ಇಲಾಖೆಯವರು ಮಾಡ್ತಾ ಇರೋದು ಎಲ್ಲವನ್ನು ಕೂಡ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಯಾರೆಲ್ಲ KREIS ಅಂತ ಹೇಳಿದ್ರೆ Karnataka Residential Educational Institution Society ಅಂದರೆ ಕ ಇದು ಕರ್ನಾಟಕ ವಸತಿ ಶಾಲೆಗಳಲ್ಲಿ ಯಾರು ಶಿಕ್ಷಕರಾಗಿ ಕೆಲಸ ನಿರ್ವಹಿಸ್ತಾ ಇದ್ದೀರಾ, ಸೊ ಅಂಥವರು ಯಾರ್ದು TET ಮಾಡ್ಕೊಂಡಿಲ್ಲ, ಟೀಚರ್ಸ್ ಎಲಿಜಿಬಿಲಿಟಿ ಟೆಸ್ಟ್ ಶಿಕ್ಷಕರ ಅರ್ಹತಾ ಪರೀಕ್ಷೆ ಯಾರು ಮಾಡ್ಕೊಂಡಿಲ್ಲ ಅಂಥವರಿಗೆ ಇದು ಒಂದು ಒಳ್ಳೆಯ ಅವಕಾಶ. ಸೊ ಇವಾಗ ಅಧಿಕೃತವಾಗಿ KREIS ಅವರು TET ಮಾಡ್ಕೊಳ್ಳೋದಕ್ಕೆ ಅವಕಾಶವನ್ನು ಕೊಟ್ಟಿರುವಂಥದ್ದು. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ TET ಪರೀಕ್ಷೆ ಯಾವಾಗ ಮಾಡ್ತಾರೆ, ಹಾಗೆಯೇ ಅಪ್ಲಿಕೇಶನ್ ಹಾಕೋದಕ್ಕೆ ಸ್ಟಾರ್ಟಿಂಗ್ ಡೇಟ್ ಯಾವುದು, ಎಂಡಿಂಗ್ ಡೇಟ್ ಯಾವುದು, ಪರೀಕ್ಷಾ ಕೇಂದ್ರ ಎಲ್ಲಿರುತ್ತೆ, ಸಿಲೆಬಸ್ ಏನಿರುತ್ತೆ, ಸೊ ಕಂಪ್ಲೀಟ್ ಮಾಹಿತಿಯನ್ನು ನಾನು ಇವತ್ತಿನ ವೀಡಿಯೋದಲ್ಲಿ ನಿಮಗೋಸ್ಕರ ತೊಗೊಂಡು ಬಂದಿದ್ದೀನಿ. ಸೊ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ಯಾರೆಲ್ಲ ಕ್ರೈಸಿಸ್ನಲ್ಲಿ ಅಂದರೆ ಕರ್ನಾಟಕ ವಸತಿ ಶಾಲೆಗಳಲ್ಲಿ ಕೆಲಸ ಮಾಡ್ತಾ ಇದ್ದೀರೋ ಅಂಥ ಟೀಚರ್ಸ್ ಕೆಲವ್ರದ್ದು TET ಪರೀಕ್ಷೆ ಆಗಿರೋದಿಲ್ಲ, ಆಗಿಲ್ದೇ ನೀವು ಕೆಲಸ ಮಾಡ್ತಾ ಇರ್ತೀರ. ಸೊ ಆಗಿರೋರು ಕೂಡ ತುಂಬ ಜನ ಇದ್ದಾರೆ. ಸೊ ಇವಾಗ TET ಪರೀಕ್ಷೆಯನ್ನು ಪಾಸ್ ಮಾಡ್ಕೊಳ್ಳದೇ ಇರೋರಿಗೆ ಒಂದು ಒಳ್ಳೆ ಆಪರ್ಚುನಿಟಿ ಅಂತ ಹೇಳ್ಬೋದು. ಸೊ ಇವಾಗ ಕ್ರೈಸಿಸ್ನ ಅಧಿಕೃತ ವೆಬ್ಸೈಟ್ನಲ್ಲಿ TET ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಒಂದು ಅಪ್ಡೇಟ್ ಬಂದಿರೋವಂಥದ್ದು. TET ಪರೀಕ್ಷೆ ಯಾರ್ಯಾರ್ದಾಗಿಲ್ಲೋ ಅವರು ಕಡ್ಡಾಯವಾಗಿ TET ಪರೀಕ್ಷೆಯನ್ನು ಮಾಡಿಕೊಳ್ಳೇಬೇಕು ಅಂತ ಹೇಳಿಬಿಟ್ಟು, ಸೊ ಇದಕ್ಕೆ ತುಂಬ ಶಾರ್ಟ್ ಟೈಮ್ನ ಕೊಟ್ಟಿದ್ದಾರೆ. ಸೊ ಆ ಶಾರ್ಟ್ ಟೈಮಲ್ಲೇ ನೀವು ಅಪ್ಲಿಕೇಶನ್ನ ಹಾಕಿ ಎಕ್ಸಾಮ್ಗೆ ಪ್ರಿಪ್ರೇಷನ್ ಮಾಡಿಕೊಂಡು ಎಕ್ಸಾಮ್ನ ಬರೆಯುವಂಥದ್ದು. ಸೊ ಯಾವಾಗ ಏನು ಕತೆ ಅನ್ನೋದನ್ನು ನೋಡ್ತಾ ಹೋಗೋದಾದರೆ, ಸೊ ನೀವು ಇಲ್ಲಿ ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ಅಪ್ಲಿಕೇಶನ್ ಹಾಕೋದಕ್ಕೆ ಸ್ಟಾರ್ಟಿಂಗ್ ಡೇಟ್ ಆಲ್ರೆಡಿ ಐದನೇ ತಾರೀಕಿಗೆ ಕೊಟ್ಟಿರೋವಂಥದ್ದು. ಸೊ ಐದನೇ ತಾರೀಕಿಗೆ ಅಪ್ಲಿಕೇಶನ್ ಹಾಕೋದಕ್ಕೆ ವೆಬ್ಸೈಟ್ ಓಪನ್ ಆಗಿರುತ್ತೆ. ಆ್ಯಂಡ್ ಎಂಡಿಂಗ್ ಡೇಟ್ ಯಾವಾಗ ಅಂತ ಹೇಳಿದರೆ ಇದೇ ತಿಂಗಳ ಹನ್ನೆರಡನೇ ತಾರೀಕಿಗೆ ನಿಮಗೆ ಅಪ್ಲಿಕೇಶನ್ ಕ್ಲೋಸ್ ಆಗುತ್ತೆ. ಸೊ ಹನ್ನೆರಡನೇ ತಾರೀಕು ಹನ್ನೆರಡು ಗಂಟೆಯ ಒಳಗೆ ನೀವೇನು ಮಾ ಏನು ಮಾಡಬೇಕಾಗುತ್ತೆ, ಮಿಡ್ ನೈಟ್ ಹನ್ನೆರಡು ಗಂಟೆ ಒಳಗೆ ನೀವೇನು ಮಾಡಬೇಕಾಗುತ್ತೆ, ಆನ್ಲೈನಲ್ಲಿ ಅಪ್ಲಿಕೇಶನ್ನ ಹಾಕಬೇಕಾಗತ್ತೆ. ಸೊ ತುಂಬ ಶಾರ್ಟ್ ಟೈಮ್ ಕೊಟ್ಟಿರೋದ್ರಿಂದ, ಕಡಿಮೆ ಸಮಯ ಇರೋದ್ರಿಂದ ನಿಮಗೆ ಆದಷ್ಟು ಬೇಗ ಅಪ್ಲಿಕೇಶನ್ನ ಹಾಕಬೇಕಾಗತ್ತೆ. ಆ್ಯಂಡ್ ನೆಕ್ಸ್ಟ್ ನೋಡಿ, ಇಲ್ಲಿ ಅಪ್ಲಿಕೇಶನ್ ಹಾಕಿದ ನಂತರ ನಿಮಗೆ ಎಕ್ಸಾಮ್ಗೆ ಏನೋ ಹಾಲ್ ಟಿಕೆಟ್ನ ಡೌನ್ಲೋಡ್ ಮಾಡ್ಕೊಳ್ಳೋದಕ್ಕೆ ಇಪ್ಪತ್ತನೇ ತಾರೀಕಿನಿಂದ ಇಪ್ಪತ್ತ್ಮೂರನೇ ತಾರೀಕು ತನಕ ಟೈಮನ್ನು ಕೊಟ್ಟಿದ್ದಾರೆ. ಕೇವಲ ಮೂರು ದಿನಗಳ ಕಾಲ ನಿಮಗೆ ಅವಕಾಶ ಇರುತ್ತೆ ಎಕ್ಸಾಮ್ ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡ್ಕೊಳ್ಳೋದಕ್ಕೆ. ಇನ್ನು ಎಕ್ಸಾಮ್ ಯಾವಾಗ ಅಂತ ಹೇಳಿದ್ರೆ ಇದೇ ತಿಂಗಳ ಇಪ್ಪತ್ನಾಲ್ಕನೇ ತಾರೀಕಿಗೆ ಎಕ್ಸಾಮ್ನ ಇಟ್ಟಿರೋವಂಥದ್ದು. ಸೊ ನೋಡಿ, ಆಗಸ್ಟ್ ತಿಂಗಳಲ್ಲೇ ನೋಟಿಫಿಕೇಷನ್ ಆಗಿದೆ, ಆಗಸ್ಟ್ ತಿಂಗಳಲ್ಲೇ ಕ್ಲೋಸಿಂಗ್ ಡೇಟ್ ಆಗಿದೆ ಅಪ್ಲಿಕೇಶನ್ ಹಾಕೋದಕ್ಕೆ. ಆ್ಯಂಡ್ ಆಗಸ್ಟ್ ತಿಂಗಳಲ್ಲೇ ತಿಂಗಳಲ್ಲೇ ಏನೋ ಎಕ್ಸಾಮ್ ಡೇಟ್ ಕೂಡ ಅನೌನ್ಸ್ ಮಾಡಿದ್ದಾರೆ. ಸೊ ಎಲ್ಲವೂ ಕೂಡ ಬೇಗ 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 ಮುಗ್ದು ಹೋಗ್ತಾ ಇದೆ. ಸೊ ಹಾಗಾಗಿ ನೀವು ಕೂಡ ನಿಮ್ಮ ಕೆಲಸವನ್ನು ಬೇಗ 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 ಮಾಡ್ಕೋಬೇಕಾಗುತ್ತೆ, ಅಪ್ಲಿಕೇಶನ್ ಹಾಕೋದ್ರಿಂದ ಹಿಡಿದು ಓದ್ಕೊಳ್ಳೋದ್ರಿಂದ ಹಿಡಿದು ಎಕ್ಸಾಮ್ ಬರೆಯೋ ತನಕನೂ ಕೂಡ. ಸೊ ಇಪ್ಪತ್ನಾಲ್ಕನೇ ತಾರೀಕಿಗೆ ಎಕ್ಸಾಮ್ನ ಕಂಡಕ್ಟ್ ಮಾಡಿರುವಂಥದ್ದು. ಸೊ ಎಲ್ಲಿ ಎಕ್ಸಾಮ್ ಅಂತ ಹೇಳಿದ್ರೆ ಕುಂದಣ ದೇವನಹಳ್ಳಿ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ಸೊ ಬೆಂಗಳೂರಿನಲ್ಲೇ ದೇವನಹಳ್ಳಿ ತಾಲೂಕಿನಲ್ಲೇ ಎಕ್ಸಾಮ್ ಇರೋದು, ಬೇರೆ ಎಲ್ಲೂ ಕೂಡ ಎಕ್ಸಾಮ್ನ ನಡೆಸೋದಿಲ್ಲ. ಬೆಂಗಳೂರಲ್ಲಿ ಮಾತ್ರನೇ ಎಕ್ಸಾಮ್ ನಡೆಸ್ತಾರೆ, ಅದು ದೇವನಹಳ್ಳಿ ತಾಲೂಕಲ್ಲಿ ಮಾತ್ರ ಎಕ್ಸಾಮ್ ಇರುತ್ತೆ. ಆ್ಯಂಡ್ ನೀವು ಎಕ್ಸಾಮ್ ದಿನ ಏನೆಲ್ಲ ತೊಗೊಂಡು ಹೋಗಬೇಕು ಅಂತ ಹೇಳಿದ್ರೆ, ನಿಮ್ಮ ಒಂದು ಹಾಲ್ ಟಿಕೆಟ್ ಕಂಪಲ್ಸರಿ ಬೇಕೇ ಬೇಕು. ಆ್ಯಂಡ್ ಪೆನ್ನು ಪೆನ್ನು ತುಂಬ ಜನ ಜೆಲ್ ಪೆನ್ನ ತೊಗೊಂಡು ಹೋಗ್ಬೋದಾ, ಬಾಲ್ ಪೆನ್ ತೊಗೊಂಡು ಹೋಗ್ಬೋದಾ, ಬಾಲ್ ಪೆನ್ನಲ್ಲಿ ಬೇರೆ ಬೇರೆ ಇಂಕ್ಗಳ ಪೆನ್ ತೊಗೊಂಡು ಹೋಗ್ಬೋದಾ ಅಂತೆಲ್ಲ ಕ್ವೆಶನ್ಸ್ ಕೇಳ್ತಾ ಇರ್ತೀರಾ. ಸೊ ಇಲ್ಲಿ ಹಾಲ್ ಟಿಕೆಟ್ ಜೊತೆಗೆ ಬ್ಲೂ ಇಂಕ್ ಅಥವಾ black ink, ball point pen, so ball ಪೆನ್ನನ್ನೇ ನೀವು ತೊಗೊಂಡು ಹೋಗಬೇಕು. ಜೆಲ್ ಇಂಕ್ನ ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲೂ ಕೂಡ ಅಲೋ ಮಾಡಲ್ಲ. ಸೊ ಗೊತ್ತು ಏನಾಗುತ್ತೆ ಜೆಲ್ ಇಂಕ್ನ ಬಳಸಿದ್ರೆ ಅಂತ. ಸೊ ಹಾಗಾಗಿ ಬ್ಲ್ಯಾಕ್ ಅಥವಾ ಬ್ಲೂ ಕಲರ್ ಬಾಲ್ ಪಾಯಿಂಟ್ ಪೆನ್ನನ್ನು ನೀವು ತೊಗೊಂಡು ಹೋಗಬೇಕಾಗತ್ತೆ. ಸೊ ಇದೆರಡು ವಸ್ತುಗಳನ್ನು ಬಿಟ್ಟರೆ ಬೇರೆ ಯಾವ ವಸ್ತುಗಳನ್ನು ಕೂಡ ಎಕ್ಸಾಮ್ ಹಾಲಿಗೆ ಅಲೋ ಮಾಡಲ್ಲ, ಆಯಿತಾ. ಸೊ ಇದಿಷ್ಟು ಏನು ಎಕ್ಸಾಮ್ ಯಾವಾಗ ಆಗುತ್ತೆ, ಪರೀಕ್ಷಾ ಕೇಂದ್ರ ಎಲ್ಲಿದೆ, ಹಾಗೆ ಪರೀಕ್ಷಾ ದಿನ ನೀವು ಏನೆಲ್ಲ ತೊಗೊಂಡು ಹೋಗಬೇಕಾಗತ್ತೆ ಅಂತ. ಆ್ಯಂಡ್ ನೆಕ್ಸ್ಟು ಇಪ್ಪತ್ನಾಲ್ಕನೇ ತಾರೀಕು ಏನು ನೀವು ಪರೀಕ್ಷೆ ಬರೆಯೋದಕ್ಕೆ ಹೋಗ್ತಿರಲ್ಲ, ಆವಾಗ ನೀವು ಕರೆಕ್ಟಾಗಿ ಶಾರ್ಪ್ ಟೆನ್ ಓ ಕ್ಲಾಕ್ಗೆ ನೀವು ಪರೀಕ್ಷೆ ಬರೆಯುವಂತಹ ಪರೀಕ್ಷಾ ಕೊಠಡಿ ಒಳಗಡೆ ಇರಬೇಕಾಗತ್ತೆ. ಆ ನಂತರ ಹತ್ತು ಗಂಟೆಯಿಂದ ಹತ್ತು ಹದಿನೈದು ತನಕ, ಅಂದರೆ ಏನು ಹದಿನೈದು ನಿಮಿಷಗಳ ಕಾಲ ಟೈಮ್ ಇದೆ ಅಲ್ವಾ, ಅವರು ನಿಮ್ಮ ಒಂದು ಹಾಲ್ ಟಿಕೆಟ್ನ ಅಥವಾ ಏನು I D card ಏನಿರುತ್ತೆ ನಿಮ್ಮ ಒಂದು ಚೆಕಿಂಗ್ ಮಾಡ್ತಾರೆ. ಹಾಲ್ ಟಿಕೆಟ್ ಕರೆಕ್ಟ್ ಆಗಿದೆಯಾ, ನೀವೇ ನಿಮ್ಮ ಹಾಲ್ ಟಿಕೆಟಲ್ಲಿ ಇರುವಂತಹ ಹೆಸರು ನಿಮ್ಮದೇನಾ, ಹಾಲ್ ಟಿಕೆಟಲ್ಲಿ ಇರುವಂತಹ ಫೋಟೋದಲ್ಲಿ ಇರೋರು ನೀವೇನಾ, ಎಲ್ಲ ಡೀಟೇಲಾಗಿ ಚೆಕ್ ಮಾಡ್ತಾರೆ. ಸೊ ಫಿಫ್ಟೀನ್ ಮಿನಿಟ್ಸಲ್ಲಿ. ಆಮೇಲೆ ಹತ್ತು ಗಂಟೆ ಹದಿನೈದು ನಿಮಿಷದಿಂದ ಏನೋ ನಿಮ್ಮ ಒಂದು ಕ್ವೆಶನ್ ಪೇಪರ್ನ ಬುಕ್ಲೆಟ್ ಏನಿರುತ್ತಲ್ಲ ಅದನ್ನ ಕೊಡೋಕ್ಕೆ ಶುರು ಮಾಡ್ತಾರೆ. ಸೊ ಟೆನ್ ಟ್ವೆಂಟಿ ಫೈವ್ಗೆ ಸೀಲ್ ಓಪನ್ ಆಗುತ್ತೆ ಆ್ಯಂಡ್ ಟೆನ್ ಥರ್ಟಿಗೆ ಏನಾಗುತ್ತೆ ಪರೀಕ್ಷೆನ ಬರೆಯೋದಕ್ಕೆ ಶುರು ಮಾಡ್ತೀರಾ. ಹತ್ತುವರೆಯಿಂದ ಒಂದು ಗಂಟೆ ತನಕ ಏನಾಗುತ್ತೆ ನಿಮಗೆ ಟೈಮ್ ಇದೆ, ಮಧ್ಯಾಹ್ನ ಹತ್ತುವರೆಯಿಂದ ಮಧ್ಯಾಹ್ನ ಒಂದು ಗಂಟೆ ತನಕ ನಿಮಗೆ ಟೈಮ್ ಇರುತ್ತೆ ಎಕ್ಸಾಮ್ನ ಬರೆಯೋದಕ್ಕೆ. ಸೊ ಇದಿಷ್ಟು ಏನು ಎಕ್ಸಾಮ್ ಯಾವಾಗಾಗುತ್ತೆ ಆ್ಯಂಡ್ ಎಕ್ಸಾಮ್ ಪರೀಕ್ಷಾ ಕೇಂದ್ರ ಯಾವುದಿದೆ, ಎಕ್ಸಾಮ್ ದಿನ ಏನೇನೆಲ್ಲ ತೊಗೊಂಡು ಹೋಗಬೇಕು, ಎಷ್ಟೊತ್ತಿಗೆ ನೀವು ಪರೀಕ್ಷಾ ಕೊಠಡಿ ಒಳಗಡೆ ಇರಬೇಕು, ಸೊ ಇದಿಷ್ಟು ಗೊತ್ತಾಯಿತು. ಇವಾಗ ನೆಕ್ಸ್ಟು ಎಕ್ಸಾಮ್ಗೆ ಏನೆಲ್ಲ ಓದ್ಕೊಬೇಕು, so paper one and paper two ಎರಡನ್ನೂ ಕೂಡ ಅಟೆಂಡ್ ಮಾಡಬೇಕಾ ಅನ್ನೋದೊಂದು ಕನ್ಫ್ಯೂಷನ್ ಇರುತ್ತೆ. ಸೊ ಇದ್ರ ಬಗ್ಗೆ ಹೇಳಬೇಕಂತ ಹೇಳಿದ್ರೆ ನೀವಿಲ್ಲಿ ನೋಡ್ತಾ ಇರ್ಬೋದು, ಆರರಿಂದ ಹತ್ತನೇ ತರಗತಿಗೆ ಬೋಧಿಸಲ್ಪಡುವ ಶಿಕ್ಷಕರಿಗಾಗಿ ಈ ಒಂದು ಪ್ರಕ್ರಿಯೆ ಒಳಗೊಂಡಿರುತ್ತೆ. ಸೊ ಸಿಕ್ಸ್ತ್ ಟು ಟೆಂತ್ ಅಂತ ಅಂದಾಗ ಆಬ್ವಿಯಸ್ಲಿ ನಿಮಗೆ ಪೇಪರ್ ಟೂನೇ ಇರುತ್ತೆ, ಪೇಪರ್ ಒನ್ ಇರೋದಿಲ್ಲ. ಸೊ ಹಾಗಾಗಿ ನೀವೇನು ಮಾಡಬೇಕಾಗತ್ತೆ ಅಂತ ಹೇಳಿದ್ರೆ ಪೇಪರ್ ಟೂ ಬಗ್ಗೆ ನೀವು ಕಾನ್ಸಂಟ್ರೇಟ್ ಮಾಡಬೇಕಾಗತ್ತೆ, ಪೇಪರ್ ಒನ್ ಇರೋದಿಲ್ಲ. ಸೊ ಇಲ್ಲಿ ನೋಡ್ಬೋದು, ಈ ಟಿ ಇ ಟಿ ಪರೀಕ್ಷೆ ಏನಿದೆ ಅಲ್ಲ, ಸೊ ನಿಮಗೆ ಒನ್ ಫಿಫ್ಟಿ ಮಾರ್ಕ್ಸಿಗಿರುತ್ತೆ. ಸೊ ನಾರ್ಮಲ್ ಆಗಿ ಟಿ ಇ ಟಿ ಪರೀಕ್ಷೆ ಎಷ್ಟು ಮಾರ್ಕ್ಸಿಗಿರುತ್ತೆ ಅಷ್ಟೇ ಮಾರ್ಕ್ಸ್ಗೆ ವಸತಿ ಶಾಲೆಗಳ ಶಿಕ್ಷಕರಾಗಿ ನೇಮಕ ಆಗೋದಕ್ಕೂ ಕೂಡ ನಿಮಗೆ ಅಪ್ಲೈ ಆಗುತ್ತೆ, ಒನ್ ಫಿಫ್ಟಿ ಮಾರ್ಕ್ಸಿಗಿರುತ್ತೆ. ಸೊ ಪ್ರತಿ ಪ್ರಶ್ನೆಗೆ ಅಂಕ ಒಂದರಂತೆ ಒಟ್ಟು ನೂರ ಐವತ್ತು ಬಹು ಆಯ್ಕೆಯ ಪ್ರಶ್ನೆಗಳನ್ನು ಒಳಗೊಂಡಿರುತ್ತೆ ಅಂತ. ಅಂದರೆ ನೂರೈವತ್ತು ಪ್ರಶ್ನೆಗಳಿರುತ್ತೆ, ನೂರ ಐವತ್ತು ಮಾರ್ಕ್ಸ್ಗೆ, ಅಂದರೆ ಒಂದು ಪ್ರಶ್ನೆಗೆ ಒಂದು ಮಾರ್ಕ್ಸ್ ಇರುತ್ತೆ. ಸೊ ಇಲ್ಲಿ ಎಮ್ ಸಿ ಕ್ಯೂ ಅಂತ ಹೇಳಿದ್ರೆ ಮಲ್ಟಿಪಲ್ ಚಾಯ್ಸ್ ಕ್ವೆಶನ್ಸ್ ಇರುತ್ತೆ, ಬಹು ಆಯ್ಕೆಯ ಪ್ರಶ್ನೋತ್ತರಗಳು. ಸೊ ನಿಮಗೆ ಇಲ್ಲಿ ಯಾವುದೇ ರೀತಿಯಾದಂತಹ ಒಂದು ಥಿಯರೀಸ್ ಇರೋದಿಲ್ಲ. ಒಂದು ಪ್ರಶ್ನೆಗೆ ನಾಲ್ಕು ಆಯ್ಕೆಗಳನ್ನು ಕೊಟ್ಟಿರ್ತಾರೆ, ನಾಲ್ಕು ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಆಯ್ಕೆಯನ್ನು ನೀವು ಸೆಲೆಕ್ಟ್ ಮಾಡಿಕೊಂಡು ಒ ಎಮ್ ಆರ್ ಶೀಟಲ್ಲಿ ಟಿಕ್ ಮಾಡಬೇಕಾಗುತ್ತೆ. ಆ್ಯಂಡ್ ಒನ್ ಮೋರ್ ಥಿಂಗ್, ಋಣಾತ್ಮಕ ಮೌಲ್ಯಮಾಪನ ಇರೋದಿಲ್ಲ, ಸೊ ನೆಗೆಟಿವ್ ಮಾರ್ಕಿಂಗ್ ಇರೋದಿಲ್ಲ ಅಂತ ಹೇಳಿಬಿಟ್ಟು. ಸೊ ಇದಿಷ್ಟು ಏನು ಟಿ ಇ ಟಿ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ, ಅಂದರೆ ನೆಗೆಟಿವ್ ಮಾರ್ಕಿಂಗ್ ಇರುತ್ತಾ, ಎಷ್ಟು ಮಾರ್ಕ್ಸಿಗೆ ಇರುತ್ತೆ ಅನ್ನೋದು ನಿಮಗೆ ಕ್ಲಾರಿಫೈ ಆಗಿದೆ. ಇವಾಗ ಏನೆಲ್ಲ ಏನು ವಿಷಯಗಳಿರುತ್ತೆ, ಏನೇನೆಲ್ಲ ಬರೀಬೇಕಾಗುತ್ತೆ ವಿಚಾರಗಳು ಸಬ್ಜೆಕ್ಟ್ ಅಂತ ಬಂದಾಗ, ಭಾಷೆ ಒಂದು, ಭಾಷೆ ಎರಡು ಸೊ ಕಡ್ಡಾಯವಾಗಿರುತ್ತೆ. ಅಂದರೆ ಭಾಷೆ ಒಂದು ನೀವು ಕನ್ನಡನಾದರೂ ತೊಗೊಂಡಿರಿ ಅಥವಾ ಇಂಗ್ಲೀಷ್ ಆದರೂ ತೊಗೊಂಡಿರಿ, ನೀವು ಕಂಪಲ್ಸರಿ ಬರೀಲೇಬೇಕು. ಕೆಲವರಿಗೆ ಭಾಷೆ ಒಂದು ಇಂಗ್ಲೀಷ್ ಆಗಿರುತ್ತೆ, ಇನ್ನು ಕೆಲವರಿಗೆ ಭಾಷೆ ಒಂದು ಕನ್ನಡ ಆಗಿರುತ್ತೆ. ಸೊ ನಿಮ್ಮ ಭಾಷೆ ಒಂದು ಲ್ಯಾಂಗ್ವೇಜ್ ಒನ್ ನೀವು ಯಾವುದನ್ನು ತೊಗೊಂಡಿರ್ತೀರೋ ಅದನ್ನು ನೀವು ಬರಿಬೇಕಾಗುತ್ತೆ. ಎಷ್ಟು ಮಾರ್ಕ್ಸಿಗಿರುತ್ತೆ? ಮೂವತ್ತು ಮಾರ್ಕ್ಸಿಗೆ ಮೂವತ್ತು ಅಂಕಗಳಿರುತ್ತೆ, ಆಯಿತಾ? ಸೊ ಮೂವತ್ತು ಮಾರ್ಕ್ಸ್ಗೆ ಮೂವತ್ತು ಕ್ವೆಶನ್ಸ್ ಇರುತ್ತೆ. ಆ್ಯಂಡ್ ಭಾಷೆ ಎರಡು ಕೂಡ ಕಡ್ಡಾಯವಾಗಿರುತ್ತೆ. So language one, language two must and should ನೀವು ಅಟೆಂಡ್ ಮಾಡಬೇಕಾಗುತ್ತೆ. ಇದು ಕೂಡ ಥರ್ಟಿ ಮಾರ್ಕ್ಸಿಗಿರುತ್ತೆ. ಆ್ಯಂಡ್ ಥರ್ಡ್ ಒನ್ ಶಿಶು ವಿಕಸನ ಮತ್ತು ಬೋಧನಾ ಕ್ರಮ, ಇದು ಕೂಡ ಕಡ್ಡಾಯ ಪೇಪರ್ ಆಗಿರುತ್ತೆ. ಅಂದರೆ ಸೈಕಾಲಜಿ ಸೈಕಾಲಜಿ ಅಂತ ಬಂದಾಗ ಇದು ಕೂಡ ನಿಮಗೆ ಥರ್ಟಿ ಮಾರ್ಕ್ಸಿಗಿರುತ್ತೆ. ಆ್ಯಂಡ್ ನಾಲ್ಕನೇದು ಗಣಿತ ಮತ್ತು ವಿಜ್ಞಾನ, ಅಂದರೆ ನೀವು ಸೈನ್ಸ್ ಮ್ಯಾಥ್ಸ್ ಟೀಚರ್ಸ್ ಆಗಿದ್ದರೆ ನಿಮಗೆ ಸಿಕ್ಸ್ಟಿ ಮಾರ್ಕ್ಸಿಗೆ ಏನಿರುತ್ತೆ ಮ್ಯಾಥ್ಸ್ ಆ್ಯಂಡ್ ಸೈನ್ಸ್ ಇರುತ್ತೆ. ಆ್ಯಂಡ್ ನೀವು ಸೋಷಿಯಲ್ ಸ್ಟಡೀಸ್ ಟೀಚರ್ಸ್ ಆಗಿತ್ತು ಅಂತಂದರೆ ಸಮಾಜ ಪಾಠಗಳು ಅಂದರೆ ಸಮಾಜ ವಿಜ್ಞಾನ ಶಿಕ್ಷಕರಿಗಾಗಿ ಅರವತ್ತು ಬಹು ಆಯ್ಕೆಯ ಪ್ರಶ್ನೆಗಳಿರುತ್ತೆ, ಅರವತ್ತು ಅಂಕಗಳಿಗೆ. ಸೊ ಟೋಟಲ್ ಆಗಿ ಎಷ್ಟಾಯಿತು? ನೂರ ಐವತ್ತು ಅಂಕಗಳಿಗೆ. ಇಷ್ಟು ಪೇ ಇಷ್ಟು ಸಬ್ಜೆಕ್ಟನ್ನು ನೀವೇನು ಮಾಡಬೇಕಾಗತ್ತೆ, ಓದ್ಕೊಳ್ಬೇಕಾಗತ್ತೆ. ಸೊ ಪೇಪರ್ ಒನ್ ಅಥವಾ ಟೂ ಬರಿಬೇಕಾ ಕನ್ಫ್ಯೂಷನ್ ಇತ್ತು. ಸೊ ಇದು ಕೂಡ ನಮಗೆ ಕ್ಲಿಯರ್ ಆಯಿತು. ಯಾವೆಲ್ಲ ಸಬ್ಜೆಕ್ಟ್ಗಳನ್ನ ಓದ್ಕೊಳ್ಬೇಕು ಇದು ಕೂಡ ಕ್ಲಿಯರ್ ಆಗಿದೆ. ಮತ್ತು ತುಂಬ ಅಭ್ಯರ್ಥಿಗಳಿಗೆ ಕ್ವಶನ್ ಪೇಪರ್ ಯಾವ ಲ್ಯಾಂಗ್ವೇಜಲ್ಲಿ ಇರುತ್ತೆ ಅಂತ ಕನ್ಫ್ಯೂಷನ್ ಇರುತ್ತೆ. ಸೊ ಇಲ್ಲ ಕ್ಲಿಯರಾಗಿ ಹೇಳಿದ್ದಾರೆ, ಭಾಷಾ ವಿಷಯಗಳ ಹೊರತಾಗಿ ಅಂದರೆ ಲ್ಯಾಂಗ್ವೇಜ್ಗಳನ್ನು ಬಿಟ್ಟು, ಕನ್ನಡ ಮತ್ತು ಇಂಗ್ಲೀಷನ್ನು ಬಿಟ್ಟು ಉಳಿದಂಥ ಸಬ್ಜೆಕ್ಟ್ ಏನಿದೆ ಅಲ್ಲ, ಸೈನ್ಸ್ ಆಗಿರ್ಬೋದು, ಮ್ಯಾಥ್ಸ್ ಆಗಿರ್ಬೋದು, ಸೋಷಿಯಲ್ ಸ್ಟಡೀಸ್ ಆಗಿರ್ಬೋದು ಆ್ಯಂಡ್ ಸೈಕಾಲಜಿ, ಏನು ಇದಿಷ್ಟು ಸಬ್ಜೆಕ್ಟ್ಗಳೇನಿದೆ ಕನ್ನಡ ಮತ್ತು ಇಂಗ್ಲೀಷ್ ಮಾಧ್ಯಮಗಳಲ್ಲಿ ಮುದ್ರಿಸಲಾಗಿರುತ್ತದೆ. ಅಂದರೆ ಕನ್ನಡ ಮತ್ತು ಇಂಗ್ಲೀಷ್ ಎರಡೂ ಭಾಷೆಗಳಲ್ಲಿಯೂ ಕೂಡ ಇರುತ್ತೆ. ಸೊ ಇಲ್ಲಿ ಇನ್ನೊಂದು ಟ್ವಿಸ್ಟ್ ಏನು ಗೊತ್ತಾ, ನೀವು ಅಪ್ಲಿಕೇಶನ್ ಹಾಕಬೇಕಾದ್ರೆ ಯಾವ ಲ್ಯಾಂಗ್ವೇಜ್ ಅಂತ ನೀವು ಮೆನ್ಷನ್ ಮಾಡಿರ್ತೀರಲ್ಲ, ನೀವು ಇಂಗ್ಲೀಷ್ ಮೀಡಿಯಮ್ಮ ಅಥವಾ ಕನ್ನಡ ಮೀಡಿಯಮ್ಮ ಅಂತ, ಸೊ ನೀವು ಅಲ್ಲಿ ಯಾವುದನ್ನು ಮೆನ್ಷನ್ ಮಾಡಿರ್ತೀರೋ ಅದೇ ಭಾಷೆಯಲ್ಲಿ ಬರಿಬೇಕಾಗತ್ತೆ. ಫಾರ್ ಎಕ್ಸಾಂಪಲ್ ನೀವು ಕನ್ನಡ ಅಂತ ಹಾಕಿ ಇಂಗ್ಲೀಷಲ್ಲಿ ಬರೆದ್ರೆ ನಿಮ್ಮದು ಕೌಂಟ್ ಆಗಲ್ಲ, ಆ್ಯಂಡ್ ಇಂಗ್ಲೀಷ್ ಅಂತ ಹಾಕಿ ಕನ್ನಡದಲ್ಲಿ ಬರೆದ್ರು ಅದು ಕೂಡ ಕೌಂಟ್ ಆಗಲ್ಲ. ಸೊ ಹಾಗಾಗಿ ನೀವು ಯಾ ಅಪ್ಲಿಕೇಶನ್ ಹಾಕೋ ಟೈಮಲ್ಲಿ ಏನಂತ ಕೊಟ್ಟಿರ್ತೀರ ಲ್ಯಾಂಗ್ವೇಜು, ಕನ್ನಡ ಅಥವಾ ಇಂಗ್ಲೀಷ್ ಅಂತ, ಸೊ ಅದೇ ಮಾದರಿಯಲ್ಲಿ ನೀವು ಪರಿ ಪ್ರಶ್ನೆ ಏನು ಪರೀಕ್ಷೆನ ಅಟೆಂಡ್ ಮಾಡಬೇಕಾಗುತ್ತೆ, ಆಯಿತಾ? ಸೊ ಕರೆಕ್ಟಾಗಿ ನೋಡಿಕೊಂಡು ಯಾವ ಭಾಷೆ ಅಂತ ನೋಡಿಕೊಂಡು ನೀವು ಪರೀಕ್ಷೆನ ಬರಿಬೇಕಾಗತ್ತೆ. ಇನ್ನು ಕಟ್ ಆಫ್ ಮಾರ್ಕ್ಸ್ ಅಂತ ಬಂದಾಗ ಇಲ್ಲಿ ಅಧಿಸೂಚನೆಯಲ್ಲಿ ತಿಳಿಸಿರುವ ಹಾಗೆಯೇ ಇಲ್ಲಿ ನೋಡ್ತಾ ಇರ್ಬೋದು, ಟೂ ಎ ಆಗಿರ್ಬೋದು, two B, three A, three B ಈ ರೀತಿ ಕ್ಯಾಟಗರಿಗೆ ಸೇರಿರುವಂತಹ ವಿದ್ಯಾರ್ಥಿಗಳಿಗೆ ಅರ್ಹತಾ ಪರೀಕ್ಷೆಯಲ್ಲಿ ಅಂದರೆ ಟಿ ಇ ಟಿ ನಾರ್ಮಲ್ ಆಗಿ ಟಿ ಇ ಟಿ ಪರೀಕ್ಷೆಯಲ್ಲಿ ಎಷ್ಟು ಕಟ್ ಆಫ್ ಮಾರ್ಕ್ಸ್ ಇರುತ್ತೆ ಅಷ್ಟೇ, ಅಂದರೆ ಸಿಕ್ಸ್ಟಿ ಪರ್ಸೆಂಟ್ ತೊಗೊಂಡು ನೀವು ಪಾಸ್ ಆಗಿರಬೇಕು. ಸಿಕ್ಸ್ಟಿ ಪರ್ಸೆಂಟ್ ಇದ್ದರೆ ನೀವು ಎಲಿಜಿಬಲ್ ಅಂತ ಅರ್ಥ, ಆಯಿತಾ? ಇನ್ನು ನೆಕ್ಸ್ಟು ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ ಹಾಗೆ ವಿಶೇಷ ಚೇತನ ದಿವ್ಯಾಂಗ ಅಭ್ಯರ್ಥಿಗಳೇನಿದ್ದಾರೆ ಅವರಿಗೆ ಐವತ್ತ ಐದು ಶೇಕಡ ಐವತ್ತೈದರಷ್ಟು ಅಂಕಗಳನ್ನ ತೊಗೊಂಡು ನೀವು ಪಾಸ್ ಮಾಡ್ಕೋಬೇಕಾಗುತ್ತೆ. ಸೊ ಫಿಫ್ಟಿ ಫೈವ್ ಪರ್ಸೆಂಟ್ ಇದ್ದರೆ ನೀವು ಎಲಿಜಿಬಲ್ ಅಂತ ಹೇಳಿ. ಸೊ ಇನ್ನು ಜನರಲ್ ಕ್ಯಾಟಗರಿ ಅವರಿಗೆ ಸಿಕ್ಸ್ಟಿ ಪರ್ಸೆಂಟ್ ತೊಗೊಂಡ್ರೆ ನೀವು ಎಲಿಜಿಬಲ್ ಅಂತ ಹೇಳಿ ಆಗುತ್ತೆ.
ಸೊ ಇದಿಷ್ಟು ಏನು ಕ್ರೀಸಸ್ನಲ್ಲಿ ಶಿಕ್ಷಕರಾಗಿ ಸೇವೆ ಸಲ್ಲಿಸ್ತಾ ಇರುವಂತಹ ಟೀಚರ್ಸ್ಗೆ ಟಿ ಟಿಗೆ ಸಂಬಂಧಪಟ್ಟ ಹಾಗೆ ಮಾಹಿತಿಯಾಗಿತ್ತು. ಸೊ ಇದರ ಬಗ್ಗೆ ಮತ್ತಷ್ಟು ನಿಮಗೆ ಮಾಹಿತಿ ಬೇಕು ಅಂತ ಹೇಳಿದ್ರೆ, ಸೊ ಕ ಇನ್ನು ಕರ್ನಾಟಕ ವಸತಿ ಶಾಲೆಗಳ ಒಂದು ಅಫಿಷಿಯಲ್ ವೆಬ್ಸೈಟ್ ಏನಿದೆ ಅದರ ಒಂದು ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. ಸೊ ಅದರ ಮೇಲೆ ಕ್ಲಿಕ್ ಮಾಡ್ತಿದ್ರೆ ಅಲ್ಲಿ ಸ್ಟಾರ್ಟಿಂಗಲ್ಲೇ ಬರುತ್ತೆ T T teachers eligibility test ಅಂತ ಹೇಳಿಬಿಟ್ಟು. ಸೊ ನೀವು ಅದನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ಕಂಪ್ಲೀಟಾಗಿ ನಾನು ಏನಿವಾಗ ಪಿ ಡಿ ಎಫ್ ನಿಮಗೆ ತೋರಿಸ್ತಾ ಇದ್ದೀನಿ ಅದು ಕಂಪ್ಲೀಟಾಗಿ ಬರುತ್ತೆ. ಸೊ ನೀವು ಅದನ್ನು ಕೂಡ ನೋಡ್ಕೊಬೋದು. ಮತ್ತಷ್ಟು ನಿಮಗೆ ಡೌಟ್ ಇತ್ತು ಅಂತಂದರೆ, ಇನ್ನೂ ಏನಾದರೂ ಡೌಟ್ ಇತ್ತು ಅಂತಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ನಿಮ್ಮ ಎಲ್ಲ ಡೌಟ್ಸ್ಗಳಿಗೆ ಆನ್ಸರ್ ಮಾಡುವಂತಹ ಪ್ರಯತ್ನ ಮಾಡ್ತೀನಿ. ಸೊ ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ ಅಂತ ಹೇಳ್ತಾ ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.